ಅವ್ರು ಎಷ್ಟು ನನ್ನ ಫ್ರೆಂಡ್ ಮಾಡ್ಕೋಬೇಕಂತ ಎಷ್ಟು ಪ್ರಯತ್ನ ಪಡ್ತಾ ಇದ್ದಾರಲ್ವಾ? <laughs> ನನಗೂ ಮನಸ್ಸು ಹ್ಞೂ ಅಂದು ಬಿಡ್ಲಾ ಅಂತ ಅನಿಸುತ್ತೆ ಒಂದೊಂದು ಸರಿ. ಸೊ ಇನ್ನೊಂದೊಂದು ಸರಿ ಏನು ಅನಿಸುತ್ತೆ, ಇನ್ನೊಂದು ಸ್ವಲ್ಪ ಕಾಡ್ಸೋಣ, ಸತಾಯಿಸೋಣ ಅಂತ ಅನಿಸುತ್ತೆ. ಏನು ಮಾಡಲಿ? ಯಾವುದಕ್ಕೂ ಅರುಣ್ಗೊಂದು ಫೋನ್ ಹಚ್ತೀನಿ, ನೋಡೋಣ. ಹಾಂ, ರಿಂಗ್ ಆಗ್ತಾಯಿದೆ. ಹಾಂ ಹಾಂ ಹಲೋ ಅರುಣ್, ನಾನು ರಮ್ಯಾ ಮಾತಾಡ್ತಾ ಇರೋದು.
ಹಾಂ ಹಾಂ ಹೇಳಿ ರಮ್ಯಾ, ಏನು ಟಿಫನ್ ಆಯಿತಾ? ಏನು ಕಾಲ್ ಮಾಡಿದ್ಯಾ? ಹೆಂಗೆ ನಡೀತಾ ಇದೆ ನಿಂದು ಲವ್ ಸ್ಟೋರಿ? <laughs>
ಅದೇ ಅಪ್ಪ, ನಾನು ನಿನ್ನ ಫ್ರೆಂಡ್ ಅಂತ ಅವ್ರಿಗೆ ಗೊತ್ತಿಲ್ಲ. ಸೊ ಹಂಗೆ ಸ್ವಲ್ಪ ಕಾಡ್ಸೋಣ ಅಂತ, ಪಾರ್ಕಲ್ಲಿ ಫ್ರೆಂಡ್ ಆಗೋಣವಾ ಅಂತ ಹಂಗೆ ಹಿಂಗೆ ಕೇಳಿದರು. ನಾನು ಇಲ್ಲ ಹಂಗೆ ಹಿಂಗೆ ಅಂತ ಬಿಲ್ಡಪ್ ತೊಗೊಂಡು ನಾನೇನು ರಿಪ್ಲೈ ಮಾಡಿಲ್ಲ, ಅದಕ್ಕೆ ಸ್ವಲ್ಪ ಕಾಡಿಸ್ತಾ ಇದ್ದೀನಿ ಅಷ್ಟೇ. ಸೊ ಬಟ್ ನನಗನ್ಸುತ್ತೆ ಅವ್ರಿಗೆ ನನ್ನ ಮೇಲೆ ಕ್ರಶ್ ಆಗಿದೆ ಅಂತ ಅನಿಸುತ್ತೆ ನನಗೆ. ಯಾಕಂದರೆ ಮೊನ್ನೆ ಸಡನ್ನಾಗಿ ಅವರು ಕೇಳಿಬಿಟ್ರು ಫ್ರೆಂಡ್ ಆಗೋಣವಾ ಅಂತ. ಸೊ ಅದಕ್ಕೆ ಈಗ ಮುಂದೆ ಏನು ಮಾಡಬೇಕು ಅಂತ ನಂಗೆ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಏನು ಮಾಡಲಿ?
ಓ ಹಂಗಾ? ಹಾಗಾದರೆ ಏನು ಮಾಡಬೇಕು ಅಂದ್ಕೊಂಡಿದ್ಯಾ ಮುಂದೆ? ಇಲ್ಲ ಏನು ಹೇಳ್ಬಿಡ್ತೀಯಾ? ಸಡನ್ನಾಗಂತೂ ಹೇಳೋಕ್ಕಾಗಲ್ಲ, ಮೊದಲು ನಿನಗೂ ಅರ್ಥ ಆಗಬೇಕಲ್ಲ ಹೆಂಗೆ ಏನು ಅಂತ. ಈಗ ನನ್ನ ಫ್ರೆಂಡು ಹೆಂಗೆ ಅಂತ ನಾನು ನೋಡಿದ್ದೀನಿ, ನಿನಗೆ ಹೇಳಿದ್ದೀನಿ ಆಯಿತಾ? ಅದರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಅದೇ ನೀನು ಇನ್ನೂ ಸ್ವಲ್ಪ ಹೊತ್ತು ಸತಾಯಿಸ್ಬೇಕು ಒಂದು ಸ್ವಲ್ಪ ದಿನ ಹಾಗೆ ಹಿಂಗೆ ಅಂತ ಇದೆಯಾ ನೋಡು, ಮತ್ತೆ ಏನು ಮಾಡ್ತೀಯಾ? ಏನಿಲ್ಲ ಅಂದರೆ ನಾನೇ ಹೇಳ್ಬಿಲ್ಲ ನನ್ನ ಫ್ರೆಂಡ್ಗೆ, ಇಲ್ಲ ಹಿಂಗೆ ರಮ್ಯಾ ನನ್ನ ಫ್ರೆಂಡೇ ಸೊ ಅಂತ ಹೇಳ್ಬಿಲ್ಲ.
ಏ ಬೇಡ ಬೇಡ ಅರುಣ್ ಬೇಡ, ಈ ಸದ್ಯಕ್ಕೆ ಈಗ ನೀನು ಏನೂ ಹೇಳಬೇಡ. ನಾನು ಒಂದು ಸ್ವಲ್ಪ ದಿನ ಅವ್ರನ್ನ ಕಾಡಿಸ್ಬೇಕು, ಸತಾಯಿಸ್ಬೇಕು ಅಂತ ತುಂಬ ಇದೆ ನನಗೆ. ಸೊ ಅದಕ್ಕೆ ನೀನು ಏನು ಹೇಳಬೇಡ, ನಾನು ಒಂದು ಮೂಮೆಂಟಲ್ಲಿ ನಾನೇ ಹೇಳ್ತೀನಿ ಆಯಿತಾ? ನೀನು ಈಗ ಏನು ಹೇಳಬೇಡ. ಸೊ ಅದೇ ಏನು ಮಾಡಲಿ ಏನು ಅಂತ ಎತ್ತ ಅಂತ ಇದು ಮಾಡ್ತಾ ಇದ್ದೆ ಅಷ್ಟೇ, ಅದಕ್ಕೆ.
ಹಾಂ ಓಕೆ, ಹಾಂ ಕಾರ್ಡ್ಸು ನಿಂಗೆ ಬೇಡ ಅನ್ನಲ್ಲ, ಬಟ್ ಇದು ಜಾಸ್ತಿ ದಿನ ಹಿಂಗೆ ನೀನು ಅದನ್ನೇ ಎಳಿತಾ ಹೋದರೆ ಸೊ ಅವ್ರ ಮನೇಲಿ ಆಲ್ರೆಡಿ ಅವ್ರಿಗೆ ಆಲ್ರೆಡಿ ಅವ್ನಿಗೆ ಹೆಣ್ಣು ನೋಡ್ತಾ ಇದ್ದಾರೆ, ಹುಡುಗಿ ನೋಡ್ತಾ ಇದ್ದಾರೆ ಆಯಿತಾ? ಅದು ಈಗ ನೀನು ಏನೂ ರೆಸ್ಪಾನ್ಸೇ ಮಾಡಲಿಲ್ಲ, ಅವ್ನು ನಿನಗೇನೋ ನಿನ್ನ ಬಂದರೂ ನೀನು ರೆಸ್ಪಾನ್ಸ್ ಮಾಡಿಲ್ಲ ಅಂದರೆ ಮತ್ತು ಕೈಯಲ್ಲಿರೋದು ಕಳ್ಕೊಬೇಕಾಗತ್ತೆ ಅಷ್ಟೇ. ನೋಡು ಮತ್ತೆ ವಿಚಾರ ಮಾಡು, ಆದರೆ ಜಾಸ್ತಿ ದಿನ ಎಳಿಬೇಡ ಓಕೆನಾ? ಅಂತ ಡ್ರ್ಯಾಗ್ ಮಾಡ್ಕೋ ಅಂತ ಹೋಗ್ಬೇಡ, ಎಷ್ಟು ದಿನ ಅಷ್ಟೇ ಇದ್ದದ್ದು. ಯಾಕಂದರೆ ಹೋದ ವಾರನೇ ಅವ್ನಿಗೆ ಹುಡುಗಿ ನೋಡೋಕೆ ಹೋಗೋದಿತ್ತು, ಅವನು ಏನೋ ಅಂತ ತಪ್ಪಿಸ್ಕೊಂಡಿದ್ದಾನೆ, ಮೇ ಬಿ ಅದು ನಿನ್ನ ವಿಚಾರಕ್ಕೆ ಇರ್ಬೋದು I think. ಅದಕ್ಕೆ ಈಗ ಹಿಂಗೆ ಆದರೆ ಮತ್ತೆ ನೆಕ್ಸ್ಟ್ ಹೋಗಿದ್ರು ಹೋಗ್ಬೋದು. ಅಕಸ್ಮಾತ್ ನಿನ್ಕಿಂತ ಚೆನ್ನಾಗಿರೋ ಹುಡುಗಿ ಎಲ್ಲ ಆ, ಆ, ಏನೋ ಕ್ವಾಲಿಫೈಡ್ ಹುಡುಗಿ ಇದ್ದರೆ ಅವ್ನು ಹ್ಞೂ ಅಂದರೂ ಅಂದ್ಬಿಡ್ಬೋದು. ನೋಡು ನಂದು, ಯಾಕಂದರೆ ನನಗೆ ಗೊತ್ತಲ್ವಾ, ಸೊ ನನ್ನ ಫ್ರೆಂಡ್ ನನ್ನ ಜೊತೆ ಇರ್ತಾನೆ ಏನು ಅಂತ ನಿನಗೆ ಹೇಳಬೇಕಾಗಿತ್ತು, ನಾನು ಹೇಳಿದೆ. ನೋಡು, ಥಿಂಕ್ ಮಾಡು ಅದ್ರ ಬಗ್ಗೆ ಓಕೆನಾ? ಮತ್ತು ಏನಾದರೂ ಬೇಕಾದರೆ ಕೇಳು, ನಾನು ಹೆಲ್ಪ್ ಮಾಡ್ತೀನಿ. ಬಟ್ ಜಾಸ್ತಿ ದಿನ ಅದನ್ನು ಎಳಿಬೇಡ ಓಕೆನಾ?
ಓ ಹೌದಾ, ಆಯ್ತಪ್ಪ, ಹಂಗಾದ್ರೆ ನಾನು ಜಾಸ್ತಿ ಇದನ್ನು ಹೇಳೋದಿಲ್ಲ, ನಾನು ಹೇಳ್ಬಿಡ್ತೀನಿ ಆದಷ್ಟು ಬೇಗ ಆಯಿತಾ? ಓಕೆ, ಹಾಂ ಹಾಂ ಓಕೆ. ಹ್ಞೂ, ಟಿಫನ್ ಆಯಿತಾ?
ಹಾಂ ಆಯಿತು, ನಿಂದು?
ಹಾಂ, ನಂದು ಆಗಿದೆ. ಓಕೆ, ಹಾಂ, you carry on. Okay, bye.
Okay bye.
ಅಲ್ಲ, ಅರುಣ್ ನೋಡಿದರೆ ಈ ರೀತಿ ಹೇಳ್ತಾ ಇದ್ದಾನೆ. ಆಲ್ರೆಡಿ ಅವ್ರಿಗೆ ಹುಡುಗಿ ಹುಡುಕ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾನೆ, ಆಲ್ರೆಡಿ ನೋಡು ಬಂದಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಈಗ ನಾನು ಹಿಂಗೆ ಡ್ರ್ಯಾಗ್ ಮಾಡಿದರೆ ಅವರು ಮೇ ಬಿ ಬೇರೆ ಕಡೆ ಇದು ಮಾಡಿದ್ರು ಮಾಡ್ಬೋದು. ಇನ್ನೊಂದೆರಡು ದಿನ ಇದು ಮಾಡಿ, ಸೊ ಇನ್ನೊಂದು ಸ್ವಲ್ಪ ದಿನ ನಾನೇ ಹೇಳ್ಬಿಡ್ತೀನಿ. ಸೊ ಫ್ರೆಂಡ್ ಆಗಿ ಮೊದಲು ಫ್ರೆಂಡ್ ಆಗಿಬಿಡೋಣ. ಫ್ರೆಂಡ್ ಆಗಿದ್ರೆ ಆಮೇಲೆ ನೆಕ್ಸ್ಟ್ ಮುಂದೆ ಏನಂತ ಅವ್ರಿಗೂ ನನ್ನ ಮೇಲೆ ಇಷ್ಟ ಇತ್ತು, ಕ್ರಶ್ ಇತ್ತು ಅಂದರೆ, ಬಟ್ ನೋಡಿದರೆ ಹಾಗೆ ಅನಿಸುತ್ತೆ, ನನ್ನ ಮೇಲೆ ಅವ್ರಿಗೆ ಕ್ರಶ್ ಇದೆ ಅಂತ ಅನಿಸುತ್ತೆ. ನೋಡೋಣ ಏನಾಗುತ್ತೆ ಅಂತ.
ಯಾರೂ ಇಲ್ಲ. ನಮ್ಮವ್ವ ಫೋನ್ ಹಚ್ಚುನಂತ. ಹ್ಞೂ, ಯಾರೂ ಇಲ್ಲ. ಏ ನಮ್ಮ ಅತ್ತೆಯವ್ರು ಎಲ್ಲಿ ಹೋಗ್ಯಾರ? ಹಾಂ, ಮಾರ್ಕೆಟ್ಗೆ ಹೋಗೋಣ ಅಂತ ಹೇಳತ್ತಿದ್ರು, ಹೋಗಿರ್ಬೇಕು. ಮಾರ್ಕೆಟ್ಗೆ ಹೋಗೋದೈತೆ ಅಂತ ಅನ್ನತ್ತಿದ್ರು. ಹ್ಞೂ, ರಿಂಗ್ ಆಗತ್ತಿದಿ. ಹಾಂ ಹಾಂ ಹಲೋ, ನಾನೇ ಸವಿತಾ. ಆರಾಮದಿಯಲ್ಲ? ಹ್ಞೂ, ನಾನು ಆರಾಮದೀನಿ, ನೀ ಆರಾಮದಿ? ಹ್ಞೂ, ಅಪ್ಪ ಮನೆಗೆ ಎಲ್ಲರೂ ಆರಾಮದಾರಲ್ಲ? ಹ್ಞೂ ಹ್ಞೂ ನಾಷ್ಟ ಆಗೈತಿ? ಹ್ಞೂ ಆಗೈತ್ವಾ, ನಿಂದು? ಹ್ಞೂ, ನಮ್ದು ಆಗೈತಿ. ಹ್ಞೂ, ಮತ್ತೇನು ಸುದ್ದಿ? ಮತ್ತೇನಂತ ನಿಮ್ಮ ನೆಗ್ಯಾನಿ ಈಗ ಕೆಲಸ ಮಾಡತ್ತಾಳ ಇಲ್ಲ? ಹೇಳಿ ನೀ ಹಂಗೆ ಮಾಡಿಲ್ಲ ಮಟ್ಟಿಲ್ಲ ಅಂದ್ರೆ ನಾನು ಬಂದೇ ಬಿಡ್ತೀನಿ. ಯಾಕೆ ನನ್ನ ಮಗಳು ಒಬ್ಬೇಕನೇ ಅದಾನ ಆ ಮನ್ಯಾಗ? ಏನು ಜೀತದಾಳ ನೀನು? ಹೇಳ್ಬಿಟ್ಟು ನೀ ಸೀದಾ ಈಗ ಒಬ್ರನ್ನ ಕುಂದ್ರಿಸಿ ಒಬ್ರಿಗೆ ಮಾಡಾಕತ್ರಿ ಹೇಳ್ಬಿಡು ನೀ, ನಾ ಬಂದೇ ಬಿಡ್ತೀನಿ. ನನ್ನ ಮಗಳು ಅದಾಳ, ನನ್ನ ಮಗಳು ಒಬ್ಬರನ್ನ ಅಲ್ಲಿ ಆಕಿ ಮಾಡಿಲ್ಲ ನೀನು ಮಾಡಿಸ್ತಾರ, ನನಗೂ ಹೊಟ್ಟೆ ಖಾರ ಕಲಿಸ್ದಂಗೆ ಆಕೈತಿ, ನನಗೂ ಹೊಟ್ಟೆ ಉರಿದೆ. ಹೇಳ್ಬಿಡು ನೀ ಸೀದಾ, ನಾ ಬಂದೇ ಬಿಡ್ತೀನಿ. ಏ ಹಂಗೇನಿಲ್ಲ, ನಿನ್ನೆ ಅವ್ರವ್ವ ಅಪ್ಪನ ಕರ್ಸಿದ್ರೆ ನಮ್ಮ ಅತ್ತಿ ಮಾವ, ಹಿಂಗೆ ಹಿಂಗೆ ಮಾಡ್ತಾ ನೋಡ್ರಿ ಹಿಂಗೆ ಹಿಂಗೆ ಅಂತ ಹೇಳಿದ್ರೆ ಅವರು ಬಾಯಿ ಮಾಡಿದ್ರೆ ಫಸ್ಟಿಗೇನೆ. ಆಮೇಲೆ ಹಿಂದಗಡೆ ಇಲ್ಲ ಮತ್ತೊಂದು ಇದನ್ನು ಮಾಡ್ಕೊಳ್ಳಲ್ಲ, ಗಂಡಗೂ ಮಾಡ್ಕೊಡಲ್ಲ, ಮತ್ತು ಆಕೇರ ಏನು ಮಾಡ್ಬೇಕ್ರಿ? ಈಗ ಮದುವೆ ಆಗಿ ಬಂದೆ ಇಟ್ಟು ವರ್ಷ ಆಯ್ತು, ಒಂದು ಏನು ಮಾಡಕ್ಕೆ ಬರಲ್ಲ ಅಂದ್ರೆ ಹೆಂಗೆ? ಈಗ ನಾವು ಸವಿತಾ ಹೇಳೋದು ತಪ್ಪಾಕೈತಿ, ನಿಮ್ಮ ಮಗಳದೇ ತಪ್ಪೈತಿ, ಏನು ಹೇಳ್ತೀರಿ ಹೇಳ್ರಿ, ಹಿಂಗಾದ್ರೆ ನಡೀದಿಲ್ಲ ಅದು ಜಗಳ ಬರುವೆ ನೋಡಂತಂದ್ರು. ನಾನು ಅಂದೇ ಬಿಟ್ಟೆ, ನಾನು ನೋಡುತ್ತಾನೆ ನೋಡ್ತೀನಿ, ನಾನು ಕುಂದ್ರಿಸಿ ಕುಂದ್ರಿಸಿ ಮಾಡಿ ಹಾಕೋದಾಗೋದಿಲ್ಲ, ನಾನು ಹೋಗೇ ಬಿಡ್ತೀನಿ ಅಂತ ಅವ್ರ ಮನೆಗೆ. ನಾನು ಏನು ಏನು ಇಲ್ಲಾರ್ದೆ ಅಂತ ಬಂದಿಲ್ಲ, ನಾನು ನಾನು ನನ್ನ ತವ್ರ ಮನೆ ಬೇಕು ಬೇಡದಂಗೆ ಇದ್ದೆ, ನನಗೇನು ಆಗೋದಿಲ್ಲ. ಯಾಕಂದ್ರೆ ಇವ್ರು ಒಬ್ಬರನ್ನ ಆಕಿ ಆರಾಮ್ ಕುಂದ್ರದು ನಾ ಮಾಡೋದು ನನಗಂತೂ ಆಗೋದಿಲ್ಲ, ನಾ ಅಂತೂ ನಿಂದ್ರೋದಿಲ್ಲ ಅಂತ ಹೇಳ್ಬಿಟ್ಟಿನಿ. ಈಗ ನಾನು ಹೇಳೀನಿ, ನಮ್ಮ ಅವಾಗೂ ಸಿಟ್ಟು ಬಂದೈತಿ, ಸುಮ್ಮ ಕೂತಾರ ಕೂತಾರ ಈಗ. ಅದ್ರ ಸಲುವಾಗಿ ನಾನು ಇನ್ನು ನಡೀದಿಲ್ಲ ಅಂತ ಹೇಳೀನಿ. ಅವ್ರ ಅವ್ವಾರು ಕರ್ಕೊಂಡು ಹೋಗ್ಯಾರ, ಇಲ್ರಿ ಕಲ ಕಲಿಸ್ಕೊಡ್ತೀನಿ ನೋಡ್ರಿ, ಎಲ್ಲ ಹೇಳ್ಕೊಡ್ತೀನಿ ಅಂತ ಕರ್ಕೊಂಡು ಹೋಗ್ಯಾರ. ಏನು ಮಾಡ್ತಾರೆ ಗೊತ್ತಿಲ್ಲ. ಬಂದಿಂದು ಅದೇ ಪರಿ ಮಾಡಿದ್ರೆ ನಾನು ನಿಂದ್ರೋದಿಲ್ಲ, ಬರ್ತೀನಿ. ನೀ ಬಾ, ನೀನು ಅಪ್ಪ ಬಾ, ಇಲ್ಲ ನಾ ಕರ್ಕೊಂಡು ಹೋರಿ, ಇಲ್ಲಾಂದ್ರೆ ನಾನೇ ಬ ಬಿಟ್ಟು ಬರ್ತೀನಿ. ಯಾಕಂದ್ರೆ ಅವ್ರಿಗೆ ಕುಂದ್ರಿಸಿ ಕುಂದ್ರಿಸಿ ಮಾಡಿ ಹಾಕತ್ನೆಲ್ಲ ಸಲಿ ಸಿಕ್ಕೈತಿ, ಈಕೆನ ಏನು ಹೇಳಿದ್ರು ಮಾಡ್ತಾಳ ಮಾಡ್ತಾಳ ಅನ್ನೋದು ಲೆಕ್ಕಕ್ಕೈತಿ. ಅದಕ್ಕೆ ನಾನು ನಿತ್ಯ ಬಿಡ್ತೀನಿ ಈಗ. ಯಾಕಂದ್ರೆ ಎಲ್ಲನೂ ಹ್ಞೂ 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 ಅಂತಂದು ಮಾಡಕತ್ತೀನಲ್ಲ. ಆದ್ರೆ ಮತ್ತೆ ಯಾರೇನು ಹಂಗಿಲ್ಲ, ಒಬ್ರಿಗೊಂದು ಒಬ್ರಿಗೊಂದಿಲ್ಲ. ಅವ್ರು ಆಕಿಗೂ ಹೇಳ್ಯಾರ, ಯಾಕೆ ಸಹಿತ ಮಾಡಕತ್ತಾಳಲ್ಲ, ನಿನಗೆ ಮಾಡಕ್ಕೆ ಬರೋದಿಲ್ಲನ, ಮತ್ತು ಮಾಡಬೇಕು ಈಗ ಆಕಿನ ಜಾಗದಾಗ ಆಕಿನೇ ಸುಮ್ ಕುಂದಿರ್ತಾ, ನೀ ಮಾಡಿ ನಿನಗೆ ಹೆಂಗೆ ಆಕೈತಿ ಗೊತ್ತಾಕೈತಿ, ಇಬ್ಬರು ಮಾಡಿರಿ ಅಂತ ಹೇಳ್ಯಾರ. ಅವ್ರದ್ದೇನು ತಪ್ಪಿಲ್ಲ, ಈಕಿಂದು ಡೋಲಟ್ ಅದಕ್ಕೆ. ಹ್ಞೂ ಚಲೋ ಮಾಡ್ಯಾರ. ನಿಮ್ಮ ಅತ್ತೆಯವರು ಒಬ್ರಿಗೊಂದು ಒಬ್ರಿಗೊಂದು ಮಾಡಿಲ್ಲ, ಅವರು ಕರೆಕ್ಟ್ ಮಾತಾಡ್ಯಾರ ನೋಡು. ಬಂದಿಂದ ಬರಬ್ಬರಿ ಚಂದ ನಿನ್ನ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಕೆಲಸದಾಗು ಬರಬ್ಬರಿ ಸಮ ಸಮ ಹಂಚ್ಕೊಂಡು ಮಾಡಿದ್ರೆ ನೋಡು. ಇಲ್ಲ ಮತ್ತೆ ಅದೇ ಪರಿ ಮಾಡಕತ್ತೀರಿ ನೀ ನನಗೆ ಫೋನ್ ಹಚ್ಚೋಣಿ, ನಾ ಬಿಡೋದಿಲ್ಲ. ಯಾಕಂದ್ರೆ ಇದು ನಾವು ನನ್ನ ಮಗಳು ಹಡದ ಹೊಟ್ಟಿ, ನಮಗೂ ಹೊಟ್ಟೆ ಉರಿದೆ. ನೀ ಹೇಳಿ, ನಾ ಏನು ಮಾಡ್ತೀನಿ ಮಾಡ್ತೀನಿ. ಹ್ಞೂ ಆಯ್ತವ, ನೀ ಆರಾಮಿರು, ಈಗೇನೇನಿಲ್ಲ. ಆಕಿ ಹೋಗ್ಯಾಳ ಊರಿಗೆ, ಯಾವಾಗ ಬರ್ತಾ ಗೊತ್ತಿಲ್ಲ. ಬಂದಿನ ಚಂದಾಗೆ ನನ್ನ ಜೊತೆ ಹೊಂದಾಣಿಕೆ ಮಾಡ್ಕೊಂಡಿದ್ರೆ ಆಯ್ತು, ಇಲ್ಲ ಅಂದ್ರೆ ಇಲ್ಲ. ಆಕಿ ಚಂದ ಗಂಡಕ್ಕೆ ಕರ್ಕೊಂಡು ಹೋದ್ರೆ ಆಕಿಗೆ ನೆಟ್ಟಗೆ ಅವ್ನಿಗೆ ಹೊಟ್ಟಿಗೆ ಮಾಡಿ ಹಾಕೋದಿಲ್ಲ ಆಕಿ. ಮತ್ತು ಅದಕ್ಕೆ ಅವ್ರಿಗೂ ತಪ್ಪತ್ತು ಅನ್ಸಿತ್ತ ಮಕ್ಕ ಮಗಳದೇ ಕರ್ಕೊಂಡು ಹೋಗ್ಯಾರ, ಏನು ಕರ್ಕೊಂಡು ಹೋದ್ರು ಹೋಗ್ಲಕ್ಕ, ಏನಾರ ಯಾಕೆ ಮಾಡೋಲಕ್ಕ. ಬಂದಿನ ಚಂದಾಗೆ ಮತ್ತೆ ಮೊದ್ಲಿನ ಪರಿನೇ ಮಾತು ಮಾಡತ್ತೆ ನಾ ಬಿಡೋದಿಲ್ಲ. ಯಾಕಂದ್ರೆ ನನಗೂ ಹೊಟ್ಟೆ ಉರಿತೈತೆ ಬೇ, ನಾ ಹೆಂಗೆ ಇದು ಮಾಡಲಿ? ಆಕಿ ಕುಂದಿರ್ತಾ ಸುಮ್ಮನೆ ನಾ ಮಾಡೋದೇ ಮಾಡೋದು ಮನೆ ಕೆಲಸ ಇರುತ್ತೆ ಅಂದ್ರೆ ನನಗೆ ಸಿಟ್ಟ ನೆತ್ತಿಗೆ ಇರ್ತೈತೆ ನನಗೆ, ಏನು ಮಾಡಲಿ ನಾನು? ಅದಕ್ಕೆ ನೀ ಏನು ಇದು ಮಾಡಬೇಡ, ನಾ ಎಲ್ಲ ಬಗೆಹರಿಸ್ತೀನಿ ತಗೋ. ನಾ ಇಲ್ಲಿದ ನಮ್ಮ ಅತ್ತೆಯವರು ಏನಂಗಿಲ್ಲ, ಅವರು ಏನರೇ ಇಲ್ವ, ನೀನೇ ಹೊಂದಾಣಿಕೆ ಮಾಡ್ಕೊಂಡು ಹೋಗೋಕೆ ಮಾಡೋದಿಲ್ಲ ಅಂದ್ರೆ ನಾ ಒಂದು ನಿಮಿಷ ನಿಂದಿರ್ತಿದ್ದಿಲ್ಲ ಇಲ್ಲಿ ಮನ್ಯಾಗ. ಹ್ಞೂ ನಾನು ಮಾಡ್ಲೀಗ, ಹೋಗ್ಯಾಳಲ್ಲ, ಬರುತನ ನೋಡ್ತೀನಿ ನಾನು ಏನು ಎತ್ತಾತ್. ಆಯ್ತಾವ.
ನೀ ಆರಾಮಿರು, ಅಪ್ಪಗೂ ಹೇಳು ಆರಾಮಿರು ಅಂತ, ಹಿಂಗೆ ಹಿಂಗಾಗೈತೆ ಅಂತ ಹೇಳು. ನಾ ಮತ್ತೆ ಹಚ್ತೀನಿ ತಗೋ, ಮತ್ತೆ ಅಡುಗೆ ಐತೆ ಮಾಡೋದು, ನಾ ಹಚ್ತೀನಿ ನೀನು. ಆಯ್ತವ ಮಗಳ, ಆರಾಮಿರು ನೀನು. ಈ ಆಕಿ ನೋಡು ಬಂದಿಂದ ಏನು ಎತ್ತ ನೋಡು. ಆರಾಮಿರು ನೀನು, ಹಾಂ, ಏನು ಚಿಂತೆ ಮಾಡಬೇಡ. ನೀ ಚಂದಿದ್ರೆ ನಾವು ಇಲ್ಲಿ ಚಂದಿರ್ತೇವ, ಅದಕ್ಕೆ ಚಿಂತೆ ಮಾಡಬೇಡ, ಆರಾಮಿರು. ಹ್ಞೂ, ಮತ್ತೇನಂದ್ರೆ ಫೋನ್ ಹಚ್ಚಿ ಹಂಗೆ ಏನ್ರ ಐತಂದ್ರೆ. ಹ್ಞೂ, ಇಡ್ಲೇ? ಹಾಂ ಹಾಂ, ಇಡು ಇಡು ಬಿ. ಏ ಗೌರಕ್ಕ, ಈಗ ಈ ಕಡೆ ಈ ಕಡೆ ಇಲ್ಲಿ ಇಲ್ಲಿ ಎಲ್ಲಿ ಈ ಕಡೆನಾ? ಹಾಂ, ಬಾರಮ್ಮಲ್ಲಮ್ಮ ಬಾ. ನಾಷ್ಟ ಆಯ್ತನ? ಆಗೈತು ಆಗೈತಿ, ನಾಷ್ಟ ಆಗೈತಿ, ನಾಷ್ಟನ ಆಗೈತಿ, ಚಾನ ಆಗೈತಿ. ಅಡುಗೆ ಒಂದಿಟ್ಟು ಮಾಡ್ಬೇಕು ಇವತ್ತು. ಯಾಕೆ ನನ್ನ ಮಗಳು ಮನ್ಯಾಗದ, ಅಡುಗೆ ನಾ ಮಾಡ್ತೀನಿ ಅಂತಂದ. ಅದಕ್ಕೆ ನಾ ಒಂದಿಟ್ಟು ಹೋಗಿ ಆಮೇಲೆ ಏನ್ರ ಕೈ ಜೋಡಿಸ್ತೀನಿ. ನಾ ಸುಧಾರಿಸೋದಿಲ್ಲ ಅಟ್ ಪೂರಾ ದಿನ ಕಾಲೇಜ್ಗೆ ಹೋಗೋದು ಬರೋದು ಮಾಡ್ತಾವು, ಅಡುಗೆ ಮನೆ ಅಟ್ಟಿ ಗೊತ್ತಾಗೋದಿಲ್ಲ. ಇರಲಿ ಬಿಡು, ಕಾಲೇಜ್ಗೆ ಹೋಗ್ತಿರ್ತಾವು ಮತ್ತು ಅಷ್ಟೇನು ಗೊತ್ತಾಕ್ಕವ ಅವಕ್ಕೆ. ಆಟ್ರೆ ಮಾಡ್ತಾವ ತಗೋ, ಬರ್ಬರ್ತ ಕಲಿತಾವ ತಾವೇ ಗಂಡನ ಮನೆಗೆ ಹೋಗಿಂದ. ಹ್ಞೂ ಹ್ಞೂ ಮತ್ತೆ ನಿನ್ನ ಸಣ್ಣ ಸಸಿದೇನವ ಮತ್ತು ಸುದ್ದಿ? ಏ ಇಲ್ಲ, ಆಕಿಗೆ ಒಂದೇನು ಬರೋದಿಲ್ಲ ಬಿಡೋದಿಲ್ಲ. ಅದಕ್ಕೆ ನಮ್ಮ ಸೈತಾಗೂ ಸಿಟ್ಟು ಬರ್ತೈತಿ. ಅವ್ರವ್ವ ಅಪ್ಪನೂ ಕ ಅವ್ರವ್ವ ಅಪ್ಪಗೂ ಕರ್ಸಿದ್ದೆ, ಹಿಂಗೆ ಹಿಂಗೆ ಆಯ್ತು ಎಲ್ಲ, ಅದಕ್ಕೆ ಹಿಂಗೆ ಹಿಂಗೆ ಅಂತ ಹೇಳಿನಿ. ಹ್ಞೂ, ಇಷ್ಟ ಆಯ್ತನ? ಹ್ಞೂ, ಭಾರಿ ಅದ ಬಿಡುವ. ಹ್ಞೂ, ಮತ್ತೇನಂದ್ರೆ ಅವ್ರವ್ವ ಅಪ್ಪ? ಇಲ್ಲ, ಅವ್ರವ್ವನ ಮೊದಲು ಬಾಯಿ ಮಾಡಿದ್ಲು, ಮತ್ತೆ ಏಟೇ ಅಲ್ಲಿ ಮಗಳಲ್ಲ, ಮತ್ತೆ ಇರಲಿ, ಕರೆಕ್ಟ್ ಇದ್ರೆ ಮಾತಾಡಲಿ, ಬ್ಯಾಡ ಅಂದಿಲ್ಲ. ಈಗ ಆಕಿನೇ ಮಾಡಿ ಈಕಿನೇ ಕೂತ್ರ ಅವ್ರಿಗೆ ಸಿಟ್ಟು ಬರೋದೇ, ಈಗ ಮತ್ತೆ ಇಬ್ಬರದಿಂದ ಅಟ್ಟು ಬರೋದೇ ಇಲ್ಲ. ಅದಕ್ಕೆ ಮತ್ತೆ ಅವರು ಹಿಂಗೆ ಹಿಂಗೆ ಐತೆ ನೋಡ್ರಿ ಹಿಂಗೆ ನೋಡ್ಲಿ, ಅವರು ನೀ ಮಾಡೋದು ತಪ್ಪೇ, ಮತ್ತು ಈಗ ನಿಮ್ಮ ಜಾಗದಾಗ ಆಕಿದ್ರೆ ಹ್ಯಾಂಗೆ ಆಕೈತಿ, ಹಂಗೆ ನೀನು ಒಂದಿಟ್ಟು ಕಲ್ಕೋ ಅಂತಂದು, ಇಲ್ರಿ ಒಂದು ಸ್ವಲ್ಪ ದಿನ ಕರ್ಕೊಂಡು ಹೋಗ್ಯ ಊರಿಗೆ ಅಂತಂದು ಕರ್ಕೊಂಡು ಹೋಗ್ಯಾರ. ಏನು ಹೇಳ್ತೀರಿ ಹೇಳಿ ಕಳಿಸ್ರಿ ಅಂತ ಹೇಳೇವೆ, ಹೋಗ್ಯಾರ. ಹ್ಞೂ, ಹೋಗ್ಯಾಳಲ್ಲ, ಏನು ಕರ್ಕೊಂಬರ್ತಾರೆ ಕರ್ಕೊಂಬರ್ಲಿ ಬಿಡು, ನೋಡಕತ್ತಂತ ಏನು ಮತ್ತು ನೋಡು ಏನೇನಾಗುತ್ತಂತ. ಸುಧಾರಿಸಿದ್ರೆ ಚಲೋ, ಇಲ್ಲಾಂದ್ರೆ ಅವರ ನಾನೇ ಬರ ಅಷ್ಟೆ. ಹ್ಞೂ, ಅದಕ್ಕೆ ನಾನು ಬಿಟ್ಬಿಟ್ಟಿನಿ ಈಗ. ಹೆಂಗೆ ಈಗ ಹೌದವ ನೀನೇ ಮಾಡಿಬಿಡು ಅಂತಂದ್ರೆ ಯಾರಿಗಾದ್ರೂ ಸಿಟ್ಟು ಬರೋದೇ, ಈಗ ಅವ್ರ ಅವ್ವರಿಗಾದ್ರೂ ಸಿಟ್ಟು ಬರೋದೇ. ಇವ್ರಕಿನ ಮೊದಲು ನನ್ನ ಮಗಳು ಒಬ್ಬಾಕಿನೇ ದಾನೆ ಹಡದ ಕಳ್ಳ, ನನ್ನ ಮಗಳು ಒಬ್ಬಾಕಿನೇ ಹಚ್ಚಿ ರುಬ್ಬಾಕತ್ತಾರಲ್ಲಿ ಕೆಲಸ ಹಂಗೆ ಹಿಂಗೆ ಅನ್ಸುದೆ. ಅದಕ್ಕೆ ತಂದು ನೋಡು ನತ್ತಂದು ಅವರು ಹೇಳ್ಯಾರ, ನೀ ಮಾಡೋದು ತಪ್ಪೇ ಭಾರತಿ ಅಂತ ಹೇಳ್ಯಾರ. ಕಲ್ಕೊಂಬರ್ತಾ ಅನಿಸ್ತೈತೆ, ಹಂಗಾದ್ರೆ ಜಗಳನೇ ಇರುವುದಿಲ್ಲ. ಯಾಕೆ ಮುಂದೇನು ಅವ್ರವ್ರದ್ದು ಅವ್ರು ಮಾಡ್ಕೊಳ್ಳಿ, ಇವ್ರವ್ರದ್ದು ಇವ್ರು ಮಾಡ್ಕೊಳ್ಳಿ, ತಲೆ ಕೆಡ್ಸೋದಿಲ್ಲ. ಆದ್ರೆ ಮತ್ತು ಕಣ್ಣಾರೆ ನೋಡಿ ಹೆಂಗೆ ಬಿಡ್ತಿ? ಈಗ ನಾನು ನಂದು ತಪ್ಪೇ, ಈಗ ನೀ ಅತ್ತೆಗೆ ಹೇಳಕ್ಕೆ ಬರಲ್ಲೇನು ಮತ್ತು ನಾಲ್ಕು ಮಂದಿ ನನಗಾದರೂ ಅನ್ನೋರೆ. ಅದಕ್ಕೆ ನಾನು ನೋಡುತ್ತಾನ ನೋಡಿ ಅವ್ರವ್ವ ಅಪ್ಪ ಹೇಳಿದೆ, ಅದಕ್ಕೆ ಬಂದು ಹಿಂಗೆ ಹಿಂಗೆ ಮಾತಾಡಿ ಕರ್ಕೊಂಡು ಹೋಗ್ಯಾರ. ಇರಲಿ ಬಿಡಕ್ಕ, ಅವ್ರವ್ರ ಸಂಸಾರ ಮತ್ತು ಅವ್ರು ನೋಡಬೇಕು. ಈಗ ಮತ್ತು ಅವ್ರ ಮನೆ ಮಾಡಿರೋದಿಲ್ಲ ಬಿಡು, ನಾವು ಏನು ಹಂಗೆ ಆರಾಮಿದ್ದ ಬಂದವ್ರದೇವಿ. ಈಗ ನಾವು ಒಬ್ಬಾಕಿನೇ ಇದೀನಿ, ನಡಿತೈತೆ, ನಾ ಮಾಡ್ಕೊಂಡು ಹೋಗಿ ಹೊಕ್ಕಿನಿ. ಈಗ ನನಗೂ ಒಬ್ಬಾಕಿ ಯಾರೇನ ಹೆಣ್ಮಕ್ಳು ಯಾರು ಇತ್ತಿದ್ರೆ ನಮಗೂ ಅದು ಸಿಟ್ಟು ಬರ್ತಿತ್ತದು. ಆಕಿ ಪರ ಕುಂದಿರ್ತಾನೆ ನಾನೇ ಮಾಡ್ಬೇಕನ್ನೋ, ಇವ್ರು ಕುಂದ್ರಿಸಿ ಕುಂದ್ರಿಸಿ ಅನ್ನೋ ಸಿಟ್ಟು ಬರೋದೇ ಸಹಜ ಅದು. ಈಗ ಕರ್ಕೊಂಡು ಹೋಗ್ಯಾರಲ್ಲ, ಸುದ್ದಾಗಿ ಒಟ್ಟು ಸುದ್ದಾದ್ರೆ ಸಾಕು ಬಿಡು. ಹ್ಞೂ, ಮತ್ತೇನವ ಮತ್ತು ಸುದ್ದಿ ಏನಿಲ್ವಾ? ಮತ್ತೇನು ಪೂಜೆ ಗೀಜೆ ಬಂದು ಮತ್ತು ಚಾಲು ಮಾಡೋದಲ್ಲೇನು ಪೂಜೆದ್ದು ಅದು ಇದು ಸಜ್ಜು ಮಾಡ್ಕೋಬೇಕು ನಾನು. ಹ್ಞೂ ಹೌದವಾ, ವರಮಹಾಲಕ್ಷ್ಮಿದು ನಾನು ಸಜ್ಜು ಮಾಡ್ಬೇಕಾಗೈತಿ, ಎಲ್ಲ ಸಜ್ಜು ಮಾಡ್ತೀನಿ ನಾನು. ಹಾಗೆ ಈಗ ಹೊಲದ ಕಡೆ ಬಂದಿದ್ಯಾ? ಆ ಮಾರ್ಕೆಟ್ಗೆ ಹೋಗಿ ಅಂಟಿದ್ದೆ ನಾನು, ಮತ್ತು ಹಂಗೆ ಇದೆ ದಾರ್ಯಾಗೆ ಎಲ್ಲ ಮತ್ತೊಂದು ಸ್ವಲ್ಪ ನೋಡ್ಕೊಂಡು ಹೋದ್ರೈತಿ. ಏನು ಮಳೆ ಒಂದು ಭಾಳ ಬಂದೈತಿ ನೋಡಿ, ಕಾಲು ಇಡಕ್ಕೆ ಜಾಗ ಇಲ್ಲ, ಅಟ್ಟು ಮಳೆ ಒಂದು ಬಿಟ್ಟೈತಿ ನೋಡಿಲ್ಲಿ. ಚಪ್ಪಲ್ ಒಂದು ಹಾಕೊಂಬಂದಿನಿ, ಅವು ರಾಡಿ ಒಳಗೆ ಸಿಕ್ಬಿಡಕತ್ತಾವ. ಯಾಕಾರ ಬಂದು ಅನ್ಸತ್ತೈತಿವ. ಅದಕ್ಕೆ ಸುಮ್ಮ ಹೊಂಟಿದ್ದೆ. ಈಗ ನೀ ಕರೆಂಟ್ಲೇ ನಿಂತೆ ನೋಡು. ಇವ ನಿನ್ನೆ ರೇ ಧೋ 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 ಅನ್ನಂಗೆ ಮಳೆ ಆಗೇ ಆಗೈತಿ. ಒಟ್ಟ ಪುರ್ಸತ್ತಿಲ್ಲ ನೋಡಿಲ್ಲಿ. ತಣ್ಣಗೆ ಹಾಗೆ ತಂಡಿನೂ ಹಿಡ್ದೇ ಬಿಟ್ಟೈತೆ, ಹವಾನು ಹಂಗೆ ಐತಿ ನೋಡಿಲ್ಲಿ. ನೋಡಿ, ನೀರು ರೋಡ್ ಮೇಲೆ ಸುಳ್ಕ ಬಂದವ ನಡಿ ದಾರ್ಯಾಗ. ಆಯ್ತಾ, ನಡಿ ಹೋಗುಣ ನಡಿ. ನಾನು ಈ ಕಂಡಿಲ್ಲ, ನಾನು ಹಿಂಗೆ ಹೊಂಟಿದ್ದೆ, ಅದಕ್ಕೆ ಬಂದೆ. ನಡಿ ಹೋಗುಣ ಬಾ ಬಾ, ಆ ಕಡೆ ಹೋಗುಣ. ಇಲ್ಲೇ ನಿಂತು ಈ ರಾಡ್ಯಾಗ ಬ್ಯಾಡ ಬಾ.